Hi friends, welcome back to my YouTube channel Aishwarya all in one videos. Friends, ಇಂದು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ನಿನ್ನೆ ವೈಕುಂಠ ಏಕಾದಶಿ ಇತ್ತು, ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲೇ ನಮ್ಮ ಮನೆ ಹತ್ರ ಇರೋ ನನ್ನ ಫ್ರೆಂಡ್ಸ್ಗಳು ಎಲ್ಲ ಹೋಗಿದ್ವಿ. ತುಂಬಾ ಕೋಲ್ಡ್ ಆಗಿದೆ, ಮಾತಾಡೋಕ್ಕೂ ಆಗ್ತಿಲ್ಲ, ಆ ಥರ ಆಗಿಬಿಟ್ಟಿದೆ. ಓಕೆ ಫ್ರೆಂಡ್ಸ್, ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಿದ್ದನ್ನ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಮಕ್ಕಳುಗಳನ್ನ ಕರ್ಕೊಂಡು ಎಲ್ರಿಗೂ, ನನ್ನ ಫ್ರೆಂಡ್ಸಿಗೂ ಎರಡೆರಡು ಮಕ್ಕಳು, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳುಗಳು ಎಲ್ಲ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ, ಇಲ್ಲೇ ಹತ್ತಿರ ಇತ್ತಲ್ಲ ಅಂತೇಳಿ ಮಕ್ಕಳುಗಳನ್ನೆಲ್ಲ ಕರ್ಕೊಂಡು ಹೋದ್ವಿ. ಬಸ್ಸಲ್ಲಿ ಹೋಗೋದಾಗಿದ್ದರೆ ಕರ್ಕೊಂಡು ಹೋಗ್ತಿರ್ಲಿಲ್ಲ ಆ್ಯಕ್ಚುಲಿ. ಮನೆಯಿಂದ ಸ್ವಲ್ಪ ದೂರನೇ ಇತ್ತಲ್ಲ, ಹತ್ರದಲ್ಲಿತ್ತು, ಮಕ್ಕಳಿಗೂ ಸ್ವಲ್ಪ ಖುಷಿಯಾಗುತ್ತೆ ಅಂತ ಹೇಳಿ ಕರ್ಕೊಂಡು ಹೋದೆ. ಇದು ನಮ್ಮನೆ ಹಿಂದೆ ಸಪೋಟ ಮರ ಇತ್ತು ಫ್ರೆಂಡ್ಸ್, ಅದನ್ನೇ ತೋರಿಸ್ತಾ ಇದ್ದೀನಿ. ಅಜ್ಜಿ ಪಾಪ ಕೆಲ್ಸಕ್ಕೆ ಹೋಗ್ತಾ ಇದೆ. ಇಲ್ಲಿ ನಮ್ಮನೆ ಹಿಂದೆ ಕ್ಯಾಸ್ಟಿಂಗ್ ಮಣ್ಣೆಲ್ಲ ತೊಗೊಂಡೋಗಿ ಒಂದು ಕಡೆ ಸುರಿತಾರೆ, ಅದರೊಳಗೆ ಕಬ್ಬಣ ಇರುತ್ತೆ, ಆರಿಸ್ಕೊಂಡು ಅದನ್ನು ಮಾರೋದು. 1 kgಗೆ ಇಷ್ಟು ಅಂತ ಹೇಳ್ಬಿಟ್ಟು ಅಮೌಂಟ್ ಕೊಡ್ತಾರೆ. ಆ ಥರ ಕ್ಯಾಸ್ಟಿಂಗ್ ಮಣ್ಣೆಲ್ಲ ತೊಗೊಂಡೋಗಿ ಒಂದು ಕಡೆ ಹಾಕಿದ್ರೆ ಅದರಲ್ಲಿರೋ ಕಬ್ಬಣಗಳನ್ನ, ಮೊಳೆಗಳು ಎಲ್ಲ ಇರುತ್ತಲ್ಲ, ಅದನ್ನು ಮಾರಾಟ ಮಾಡೋದು. ಮೇ ಬಿ ಆ ಕೆಲಸಕ್ಕೆ ಹೋಗ್ತಿದ್ದಾರೆ ಅಂತ ಅಂದ್ಕೊತೀನಿ. ಅಜ್ಜಿ ಹಿಂದ್ಗಡೆಯಿಂದ ಕಾಣಿಸ್ತು ಅಷ್ಟೇ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡ್ಕೊಂಬನ್ನಿ.
ಹಾಯ್ ಫ್ರೆಂಡ್ಸ್, ನಾವೀಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಈಗ ನಮ್ಮಮ್ಮ ನಾನು ರೆಡಿ ಆಗಿದ್ದೀವಿ, ಹಾಗೆ ನನ್ನ ತಂಗಿ ಕೂಡ ಫ್ರೆಂಡ್. ಈಗ ನಾವು ಹೂವು ಹಾಕೊಂಡಿದ್ದೀವಿ. ಬಾಯ್. ನಾವು
कते झूठ बोललियै हमरा सब कहलियै गाछ लाबैके दुआरे।
ಚಾರಿ ಹಿಡ್ಕೊ, ಬರ್ತಾವ ನೋಡು. ಲೈಟಿನ ಪೂಜೆ ಮಾಡಿದ್ದೆ.
ಇಲ್ಲ, ಇಲ್ಲಿ ಬರ್ರಿ ಚಾರ.
Experience the convenience of home delivery with DMart Ready. Sign up now and enjoy your first three deliveries for free. With just a few taps, your favorite products are on their way to your doorstep. Download the DMart Ready app today and shop with ease.
ಜಲ್ದಿ ಆಯ್ತು ಬರೀ, ಕಾಲ್ ತೊಳೆಯನಾ?
ಮ್ಯೂಸಿಕ್ ಅಕ್ಕ ನೀನು ಹಾಯ್.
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 ಹಾಯ್ ಮಾಡಿ ಎಲ್ಲ.
ಕವಿಯಾ ಅವ್ರು ಜಾಸ್ತಿ ತಿರುಗಿಲ್ಲ ಅಂತ ನೋಡಿ.
ಬಾಯ್.
ಅಕ್ಕ, ಗಾಡಿ ಕಣಿ, ಗಾಡಿ ಕಣಿ.
Hi.
Hi ಮಾಡೆ. Hi friends.
Hi friends.
Back to my YouTube channel.
ನೋಡಿ ಫ್ರೆಂಡ್ಸ್, ನಾವೀಗ ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಅಲ್ಲಿ ದೇವರಿದ್ದ ಫ್ರೆಂಡ್ಸ್.
ಒಳಗ ಹೋಗಂಗಿಲ್ಲ ಮಕ್ಕಳುಗಳು.
ಫೋಟೋ ತೆಗ್ದು ದೇವರಿತ್ತು.